ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಯಲ್ಲಿ ಒಂದು ಮುಖ್ಯವಾಗಿರುವಂತಹ ಕವಿತೆಯನ್ನು ನೋಡುವ. ಈಗಾಗಲೇ ನಾವು ಕೆಲವೊಂದು ಮುಖ್ಯವಾದ ಕವಿತೆಯ ವಿವರಣೆಯನ್ನು, ಅದರ ಸಾರಾಂಶವನ್ನು, ಕವಿತೆಯ ಆಶಯವನ್ನು ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ತಿಳ್ಕೊಳ್ಳುವಂತಹ ಒಂದು ಕವಿತೆ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಕವಿತೆಯನ್ನು ಬರೆದವರು ಕುವೆಂಪು ಅವರು. ಬನ್ನಿ, ಇವತ್ತು ಈ ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯನ್ನು, ಅದರ ವಿವರಣೆಯನ್ನು, ಕವನದ ವಸ್ತು, ಕವನದ ಆಶಯ, ಅದರ ವಿಶ್ಲೇಷಣೆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವ. ಹತ್ತು ಅಂಕಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಯಾಗಿದೆ. ಪುಟ ಸಂಖ್ಯೆ ನಲವತ್ತರಲ್ಲಿದೆ, ಕನ್ನಡದ ಅಂಕೆ ನಲವತ್ತು. ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಎನ್ನುವಂತಹ ಕವಿತೆಯಲ್ಲಿ ಅದರ ಒಂದು ವಿಷಯ ಏನು ಅಂದರೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಸಾಮಾಜಿಕ ಆರ್ಥಿಕ ವಿಷಯವೇ ಈ ಒಂದು ಕವನದ ಮೂಲ ತತ್ವವಾಗಿರುವಂಥದ್ದು. ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಎನ್ನುವಂತಹ ಕವನದಲ್ಲಿ ಸಾಮಾಜಿಕ ಆರ್ಥಿಕ ವಿಷಯ ಇದೆ. ಎಲ್ಲರಿಗೂ ಕೂಡ ಸರ್ವರಿಗೆ ಸಮಬಾಳು ಇದೆ, ಸರ್ವರಿಗೆ ಸಮಪಾಲನ್ನು ಕೊಡಬೇಕು ಎನ್ನುವಂತಹ ಒಂದು ಸಾಮಾಜಿಕ ಆರ್ಥಿಕ ವಿಷಯವೇ ಈ ಒಂದು ಕವನದಲ್ಲಿರುವಂತಹ ವಿಷಯ ಆಗಿದೆ. ಹೊಸ ಸಮಾಜ ನಿರ್ಮಾಣಕ್ಕೆ ಕಾರಣವಾಗುವ ಎಲ್ಲ ಸಂಗತಿಗಳು ಕೂಡ ಈ ಕವನದಲ್ಲಿ ಅಡಕವಾಗಿದೆ. ಈ ಕವನದಲ್ಲಿ ನಮಗೆ ಪ್ರಭುತ್ವವಾದಿ ವ್ಯವಸ್ಥೆಯನ್ನು ವಿರೋಧಿಸಿ ನಿಂತ ಸಮಾಜವಾದಿ ಸಮಾಜದ ನಿರ್ಮಾಣದ ಆಶಯವೇ ಈ ಕವಿತೆಯ ಪ್ರಧಾನ ನೆಲೆ ಅಂತ ಹೇಳಲಾಗುತ್ತದೆ. ಈ ಕವನದ ಆಶಯ ಏನು, ಕವನ ಏನು ಅದನ್ನು ತಿಳಿಸ್ಪಡಿ ತಿಳಿಯಪಡಿಸ್ತದೆ ಅಂದರೆ, ಭಾರತ ಗಣರಾಜ್ಯವಾಗಿ ಮಾನ್ಯತೆ ಪಡೆದಂತಹ ಸಂದರ್ಭದಲ್ಲಿ ರಚನೆಯಾಗಿರುವಂತಹ ಈ ಕವಿತೆ. ಈ ಕವಿತೆಯನ್ನು ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಎಂದು ಕುವೆಂಪು ಅವರು ವಿಸ್ತರಿಸ್ತಾರೆ, ವಿವರಿಸ್ತಾರೆ. ಕುವೆಂಪು ಅವರು ಈ ಶ್ರೀ ಸಾಮಾನ್ಯ ಎನ್ನುವಂತಹ ಪದವನ್ನು ಮೊದಲಿಗೆ ಬಳಸಿದ ಶ್ರೇಯಸ್ಸು ಕುವೆಂಪು ಅವರಿಗೆ ಸಲ್ಲುವಂಥದ್ದು. ಅವರ ಒಂದು ದೃಷ್ಟಿಯಲ್ಲಿ ಸಾಮಾನ್ಯತೆ, ಶ್ರೀ ಸಾಮಾನ್ಯ ಎಂಬುವಂಥದ್ದು ಭಗವಂತನ ರೀತಿ ಅಷ್ಟೇ ಅಲ್ಲ, ಸಾಮಾನ್ಯನೆಂಬುವುದು ಭಗವಂತನಿಗೆ ಪ್ರಿಯವಾದದ್ದು ಎನ್ನುವ ಮೂಲಕ ಶ್ರೀ ಮತ್ತು ಸಾಮಾನ್ಯ ಎರಡೂ ಪದಗಳಿಗೂ ಕೂಡ ಹೊಸ ನೆಲೆಯನ್ನು, ಹೊಸ ಅರ್ಥವನ್ನು ನೀಡುವಂಥದ್ದು. ಶ್ರೀ ಸಾಮಾನ್ಯ ಅಂದರೆ ಭಗವಂತನ ಒಂದು ರೀತಿ. ಶ್ರೀ ಸಾಮಾನ್ಯ ಎನ್ನುವಂತಹ ಅರ್ಥ ಸಾಮಾನ್ಯತೆ ಎನ್ನುವಂಥದ್ದು ಇಲ್ಲಿ ಬಳಸಿರುವಂಥದ್ದು ಭಗವಂತನ ರೀತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಭಗವಂತನಿಗೆ ಪ್ರಿಯವಾದದ್ದು ಎನ್ನುವ ಮೂಲಕ ಶ್ರೀ ಮತ್ತು ಸಾಮಾನ್ಯ ಎರಡೂ ಪದಗಳಿಗೂ ಹೊಸ ನೆಲೆಯನ್ನು, ಹೊಸ ಅರ್ಥವನ್ನು ನೀಡಿ ಶ್ರೀ ಸಾಮಾನ್ಯ ಎಂಬ ಪದವನ್ನು ಇಲ್ಲಿ ಚಲಾವಣೆಗೆ ತಂದವರು ಕುವೆಂಪು ಅವರು. ಸರ್ವ ಸಮಾನತೆಯ ಸಮ ಸಮಾಜದ ನಿರ್ಮಾಣದ ಆಶಯವನ್ನು ಇಡೀ ಕವನವು ಹೊಂದಿರುವಂಥದ್ದನ್ನು ಕಾಣ್ತೇವೆ. ಆ ಕವನದ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ ಎನ್ನುವಂತಹ ಕವನದ ಬಗ್ಗೆ ಕುವೆಂಪು ಅವರು ಏನೆಲ್ಲ ಹೇಳ್ತಾರೆ ಅದನ್ನು ತಿಳ್ಕೊಳ್ತಾ ಹೋಗುವ. ಈ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಎನ್ನುವಂತಹ ಕವಿತೆಯಲ್ಲಿ ಐದು ಭಾಗಗಳನ್ನಾಗಿ ಅವರು ವಿವರಿಸ್ತಾ ಹೋಗ್ತಾರೆ. ಆ ಐದು ಭಾಗಗಳು ಅಂದರೆ, ಮೊದಲ ಭಾಗದಲ್ಲಿ ಸಾಮಾನ್ಯನನ್ನು ಯಾವ ರೀತಿ ಐದು ಭಾಗವಾಗಿ ಈ ಪದ್ಯವನ್ನು ವಿವರಿಸ್ತಾರೆ ಕುವೆಂಪು ಅವರು. ಈ ಐದು ಭಾಗದ ಪಾಯಿಂಟ್ಸ್ಗಳನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೇನೆ. ಐದು ಭಾಗದಲ್ಲಿಯೂ ಕೂಡ ಮಿ ಮುಖ್ಯವಾದಂತಹ ವಿಷಯವನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಒಂದು, ಎರಡು, ಮೂರು, ನಾಲ್ಕು, ಐದು, ಒಟ್ಟು ಐದು ಸಾಲುಗಳ ಐದು ಒಂದು ಅದರ ಭಾಗವಾಗಿ ಮಾಡಿದಾರಲ್ಲ, ಈ ಐದು ಭಾಗದ ಮುಖ್ಯವಾದಂತಹ ವಿವರಣೆಯನ್ನು ಹೇಳ್ತೇನೆ. ಈ ಐದು ಪಾಯಿಂಟ್ಸ್ಗಳನ್ನು ಅಂದರೆ ಆ ಐದು ಮುಖ್ಯ ವಿಚಾರಗಳು ನೀವು ಸರಿಯಾಗಿ ತಿಳ್ಕೊಂಡ್ರೆ ಅದನ್ನೇ ವಿವರಿಸ್ತಾ ಹೋದರೆ ಆಯಿತು. ಮೊದಲ ಭಾಗದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸಾಮಾನ್ಯನನ್ನು ಶ್ರೀ ಪದವಿಗೇರಿಸುವ ಹಾಗೂ ಅದನ್ನು ಅವನನ್ನು ಭವದುನ್ನತಿಯ ಪ್ರತೀಕವಾಗಿ ಕಾಣುವಂತಹ ದೃಷ್ಟಿ ಇದೆ. ಶ್ರೀ ಸಾಮಾನ್ಯನನ್ನು ಯಾವ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ? ಶ್ರೀ ಸಾಮಾನ್ಯನು ಪದವಿಗೇರಿಸುವ ಹಾಗೂ ಅವನನ್ನು ಭವದುನ್ನತಿಯ ಪ್ರತೀಕವಾಗಿ ಕಾಣುವ ದೃಷ್ಟಿ ಇದೆ. ಎರಡನೇ ಭಾಗದಲ್ಲಿ ಏನು ಹೇಳ್ತಾ ಇದ್ದಾರೆ? ಸರ್ವ ಸಮಾನತೆಯ ತತ್ವವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಸರ್ವ ಸಮಾನತೆ ಅಂದರೆ ಎಲ್ಲರಿಗೂ ಕೂಡ ಸರ್ವರಿಗೂ ಕೂಡ ಸಮಪಾಲನ್ನು ಕೊಡಬೇಕು, ಸಮವಾಗಿ ನೋಡ್ಕೊಳ್ಬೇಕು. ಎಲ್ ಯಾರೇ ಇರಲಿ, ಅವರು ಮೇಲೆ ಕೆಳಗೆ ಅಂತ ಯಾರೂ ಇಲ್ಲ, ಎಲ್ರಿಗೂ ಕೂಡ ಸಮಾನ, ಎಲ್ಲರಿಗೂ ಸಮನಾಗಿ ಒದಗಿಸಬೇಕು, ಎಲ್ಲರಿಗೂ ಸಮವಾದ ಪಾಲನ್ನು ಮಾಡಬೇಕು ಎನ್ನುವಂಥದ್ದನ್ನು ಎರಡನೆಯ ಭಾಗದಲ್ಲಿ ವಿವರಿಸ್ತಾ ಇದ್ದಾರೆ. ಮೊದಲನೇ ಭಾಗದಲ್ಲಿ ಏನು ಹೇಳ್ತಾ ಇದ್ದಾರೆ? ಶ್ರೀ ಎನ್ನುವಂತಹ ಪದವನ್ನು ಪದ ಉನ್ನತಿಗೇರಿಸ್ತಾ ಇದ್ದಾರೆ, ಪದವಿಗೆ ಏರಿಸ್ತಾ ಇದ್ದಾರೆ, ಅದನ್ನು ಭವದುನ್ನತಿಯ ಸ್ಥಾನವನ್ನು ಅದಕ್ಕೆ ನೀಡ್ತಾ ಇದ್ದಾರೆ. ಎರಡನೆಯ ಭಾಗದಲ್ಲಿ ಅವರು ಹೇಳ್ತಾ ಇದ್ದಾರೆ, ಸರ್ವ ಸಮಾನತೆಯ ತತ್ವವನ್ನು ಅವರಲ್ಲಿ ಸರ್ವ ಸಮಾನತೆಯ ತತ್ವ ತತ್ವವನ್ನು ವಿವರಿಸ್ತಾ ಇದ್ದಾರೆ. ಯಾರು ಮೇಲು ಕೀಳು ಎನ್ನುವಂಥದ್ದಿಲ್ಲ, ಎಲ್ಲರೂ ಸಮಾನರು ಎನ್ನುವಂಥ ನೋಡಿಕೊಳ್ಳುವಂಥದ್ದು. ಮೂರನೇ ಭಾಗದಲ್ಲಿ ಯಾವ ವಿಷಯವನ್ನು ವಿವರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಮೂರನೆಯ ಭಾಗದಲ್ಲಿ ದಾಸ್ಯದ ಕುರುಹುಗಳನ್ನು ಬಣ್ಣಿಸುತ್ತಲೇ ಅದರಿಂದ ಹೊರಬರಬೇಕಾದ ಆಶಯವನ್ನು ಹೇಳಲಾಗಿದೆ. ಹೊರಬರಬೇಕು, ದಾಸ್ಯದ ಕುರುಹುಗಳನ್ನು ಬಣ್ಣಿಸ್ತಾ ಇದ್ದಾರೆ. ದಾಸ್ಯದ ಕುರುಹುಗಳನ್ನು ಬಣ್ಣಿಸಿ ಅದರಿಂದ ಹೊರಬರಬೇಕು ಎನ್ನುವಂತಹದ್ದನ್ನು ತಿಳಿಸ್ತಾ ಇದ್ದಾರೆ. ಜೀತ ಮತ್ತು ದಾಸ್ಯದ ಸ್ಥಿತಿ ಇಲ್ಲಿ ರೈತಾಪಿ ವರ್ಗಕ್ಕೆ ಹೆಚ್ಚು ಅನ್ವಯಿಸುವಂಥದ್ದು. ಇಲ್ಲಿ ದಾಸ್ಯ ಅಂದರೆ ಜೀತ ಪದ್ಧತಿ, ಜೀತ ದಾಸ್ಯ ಪದ್ಧತಿ ಅಂತ ಹೇಳುವಂಥದ್ದು. ಈ ದಾಸ್ಯ ಪದ್ಧತಿಯ ಬಗ್ಗೆ ಈ ಒಂದು ಮೂರನೇ ಭಾಗದಲ್ಲಿ ವಿವರಿಸ್ತಾ ಇದ್ದಾರೆ. ಅದರಿಂದ ಹೊರಬರಬೇಕು, ಜೀತ ಪದ್ಧತಿ ಎನ್ನುವಂಥದ್ದು ಬೇಡ, ದಾಸ್ಯ ಪದ್ಧತಿ ಎನ್ನುವಂಥದ್ದು ಬೇಡ, ದಾಸ್ಯದ ಸ್ಥಿತಿ ನಮಗೆ ಬೇಡ. ಅದರಿಂದ ಇಲ್ಲಿ ರೈತಾಪಿ ವರ್ಗದವರ ಬಗ್ಗೆ ಹೆಚ್ಚು ವಿವರಿಸ್ತಾ ಇದ್ದಾರೆ. ಸ್ವಾತಂತ್ರ್ಯ ಎನ್ನುವುದು ಅನ್ನದಾತನ ಸ್ವರಾಜಕ್ಕೆ ಹತ್ತಿರವಾದುದು ಎನ್ನುವಂಥದ್ದು ಕವಿಯ ಆಶಯವಿರಬಹುದು. ಮೂರನೇ ಭಾಗದಲ್ಲಿ ದಾಸ್ಯದ ಕುರುಹಿನಿಂದ ಹೊರಬರಬೇಕು, ಜೀತ ಪದ್ಧತಿ ಸ್ಥಿತಿಯಿಂದ ಹೊರಗೆ ಬರಬೇಕು ಎನ್ನುವಂಥದ್ದು ತಿಳಿತದೆ. ಇನ್ನು ನಾಲ್ಕನೇ ಭಾಗದಲ್ಲಿ ಏನಿದೆ? ಶ್ರೀ ಸಾಮಾನ್ಯನಿಗೆ ಹೆಸರಿನ ಹಂಗಿಲ್ಲ, ಕೀರ್ತಿಯ ಹಂಗು. ಓ ಇಲ್ಲಿ ಶ್ರೀ ಸಾಮಾನ್ಯನಿಗೆ ಹೆಸರಿಲ್ಲ, ಹೆಸರಿನ ಹಂಗಿರಬಾರ್ದು, ಹಂಗಿಲ್ಲ ಎನ್ನುವಂಥದ್ದನ್ನು ವಿವರಿಸ್ತಾ ಇದ್ದಾರೆ. ಕೀರ್ತಿಯ ಹಂಗು ಶ್ರೀ ಸಾಮಾನ್ಯನ ದೀಕ್ಷೆಯಲ್ಲಿ ಬಾಧಿಸುವುದಿಲ್ಲ, ಬಾಧಿಸುವುದಿಲ್ಲ. ಇಲ್ಲಿ ಸಾಮಾನ್ಯ ಶ್ರೀ ಸಾಮಾನ್ಯನ ದೀಕ್ಷೆಯಲ್ಲಿ ಕೀರ್ತಿಯ ಹಂಗು ಬಾಧಿಸುವುದಿಲ್ಲ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಕುವೆಂಪು ಅವರು ಇಲ್ಲಿ ಪ್ರತಿಪಾದಿಸ್ತಾ ಇದ್ದಾರೆ. ಇನ್ನು ಕವಿತೆಯ ಐದನೇ ಭಾಗದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಲೌಕಿಕ ರಾಜ್ಯದ ಸಮಾನತೆಯು ಆತ್ಮಶಕ್ತಿಯಿಂದ ಉಂಟಾಗ್ತದೆ. ಲೌಕಿಕ ರಾಜ್ಯ ಇದೆಯಲ್ಲ, ಆ ರಾಜ್ಯದ ಸಮಾನತೆಯು ನಮ್ಮ ಒಂದು ಆತ್ಮಶಕ್ತಿಯಿಂದ ಆತ್ಮಶಕ್ತಿಯಿಂದ ಉಂಟಾದ ಸ್ಥಿತಿಯಲ್ಲಿದೆ ಎನ್ನುವಂಥದ್ದನ್ನು ವಿವರಿಸುವುದು ಕಾಣ್ಬೋದು. ಈ ಐದು ಭಾಗಗಳ ಈ ವಿಚಾರವನ್ನು ನೀವು ಸರಿಯಾಗಿ ತಿಳ್ಕೊಂಡ್ರೆ ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯನ್ನು ಆರಾಮದಲ್ಲಿ ನೀವು ವಿವರಿಸ್ತಾ ಹೋಗ್ಬೋದು. ಇನ್ನೊಮ್ಮೆ ಆ ಒಂದು ಭಾಗದ ಮುಖ್ಯವಾದಂಥ ವಿಷಯಗಳನ್ನು ಹೇಳ್ತಾ ಹೋಗ್ತೇನೆ. ಮೊದಲ ಭಾಗದಲ್ಲಿ ಸಾಮಾನ್ಯನನ್ನು ಶ್ರೀ ಪದವಿಗೇರಿಸುವುದು, ಅವನನ್ನು ಭವದುನ್ನತಿಯ ಪ್ರತೀಕವಾಗಿ ಕಾಣುವಂತಹ ದೃಷ್ಟಿ. ಎರಡು, ಸರ್ವಸಮಾನತೆಯ ತತ್ವವನ್ನು ಪ್ರತಿಪಾದಿಸುವಂಥದ್ದು. ಮೂರನೇದು, ದಾಸ್ಯದ ಕುರುಹಿಂದ ಹೊರಬರಬೇಕು, ಜೀತದಾಸ್ಯದ ಸ್ಥಿತಿಯಲ್ಲಿ ರೈತಾಪಿ ವರ್ಗ ಇರುವಂಥದ್ದು, ಅದನ್ನು ಅವರು ಅದರಿಂದ ಹೊರಗೆ ಬರಬೇಕು ಎನ್ನುವಂಥದ್ದು ರೈತಾಪಿ ವರ್ಗಕ್ಕೆ ಸಂಬಂಧಿಸಿದ ವಿಚಾರ. ನಾಲ್ಕನೆಯ ಭಾಗದಲ್ಲಿ ಹೇಳ್ತಾರೆ, ಶ್ರೀ ಸಾಮಾನ್ಯನಿಗೆ ಹೆಸರಿನ ಹಂಗಿಲ್ಲ, ಹಾಗೆಯೇ ಯಾವುದೇ ರೀತಿಯ ಕೀರ್ತಿಯ ಹಂಗೂ ಇಲ್ಲ ಅಂತ. ಐದನೇ ಭಾಗದಲ್ಲಿ ವಿವರಿಸ್ತಾ ಇದ್ದಾರೆ, ಲೌಕಿಕ ರಾಜ್ಯದ ಸಮಾನತೆ ಇದ್ದಿದೆಯಲ್ಲ, ಅದು ಆತ್ಮಶಕ್ತಿಯಿಂದ ಉಂಟಾದ ಸ್ಥಿತಿ ಎನ್ನುವಂಥದ್ದನ್ನು ಅವರು ವಿವರಿಸ್ತಾ ಇದ್ದಾರೆ.
ಈ ಕವಿತೆಯ ಆರಂಭದಿಂದ ಆ ಸಾಲುಗಳನ್ನೆಲ್ಲ ನೋಡ್ತಾ ಹೋಗುವ. ಶ್ರೀ ಸಾಮಾನ್ಯವೇ ಭಗವಾನ್ ಮಾನ್ಯಂ ಎನ್ನುವಂತಹ ಸಾಲು ಸಾಮಾನ್ಯನ ಬದುಕನ್ನು ಭಗವಂತನ ನೆಲೆಯಲ್ಲಿ ಕಾಣುವಂಥದ್ದು ಕ್ರಾಂತಿಕಾರಕಾಲೋಚನೆ. ಪ್ರಭುತ್ವವನ್ನು ಸಿರಿ ಸಂಪತ್ತು ನಿರಾಕರಿಸಿ ಸಾಮಾನ್ಯನಂತೆ ಬದುಕಬೇಕಾದ ಅನಿವಾರ್ಯತೆಯನ್ನು ಕವಿ ಇಲ್ಲಿ ವಿವರಿಸುತ್ತಿದ್ದಾರೆ. ಪ್ರಜಾತಂತ್ರದ ಕಾರ್ಯಸಾಧನೆಗಳು ಸಾಗಬೇಕಾದ ದಿಕ್ಕನ್ನು ಕವಿತೆಯ ಮುಂದಿನ ಒಂದು ಸಾಲುಗಳಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಸಮಾಜದ ಮೌಲ್ಯಗಳನ್ನು ಕವಿಯವರು ಎತ್ತಿ ಹಿಡಿದಿರುವ ಬಗೆ ಈ ರೀತಿಯಾಗಿರುವಂಥದ್ದು. ಸರ್ವ ಸಮಾನತೆಯ ಸಮಾಜದ ನಿರ್ಮಾಣಕ್ಕೆ, ಇದರ ಅನುಷ್ಠಾನದ ಸತ್ಕಾರ್ಯಕ್ಕೆ ಎಲ್ಲರೂ ಬನ್ನಿ, ಸದಾ ಬನ್ನಿ ಎಂದು ಕರೆದುಕೊಡುವ ಅವರ ಒಂದು ನುಡಿ. ಸರ್ವರಿ ನೆನಗೆ ಸರ್ವರಿಗೆ ನಂ ಸರ್ವರಿಗಾಗಿಯೇ ಸರ್ವಂ ಎನ್ನಿಂ ಓ ಬನ್ನಿಂ ಓ ಬನ್ನಿಂ ಎಂದು ಕರೀತಾ ಇದ್ದಾರೆ. ಎಲ್ಲರಿಗೂ ಕೂಡ ಸಮಾನತೆ ಕೊಡಬೇಕು, ಸರ್ವ ದಿಕ್ಕುಗಳನ್ನು ವ್ಯಾಪಿಸಿ ಮೊಳಗುವ ನುಡಿಯಾಗಿದೆ. ಇವತ್ತಿಗೂ ಸಮ ಸಮಾಜವನ್ನು ಕಟ್ಟಲು ನಮ್ಮ ಮುಂದಿರುವ ಏಕೈಕ ಮಾರ್ಗವೆಂದರೆ ಸಾಮಾನ್ಯತೆಯ ಜೊತೆ ಸರಳತೆಯ ದೀಕ್ಷೆಯನ್ನು ಪಡೆಯುವಂಥದ್ದು. ಇಲ್ಲಿ ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾ ಅವರು ಹೋಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಲ್ಲಿ ಐದು ಭಾಗಗಳನ್ನಾಗಿ ಅವರು ವಿವರಿಸುವಂಥದ್ದನ್ನು ಕಾಣ್ಬೋದು. ರಾಜ್ಯ ಪ್ರಭುತ್ವದ ಸರ್ವ ಸರ್ಮಾಧಿಕಾರ ಸರ್ವಾಧಿಕಾರ ಕಾಲ ಮುಗಿಯಿತೆಂದು ನೇರವಾಗಿ ಕರೆಕೊಡುವ ಕವಿ ಇದು ಸರ್ವರ ಕಾಲ ಎಂದು ಹೇಳಲು ಮೆರೆಯುವುದಿಲ್ಲ. ರಾಜಮನೆತನದ ನೆರೆಯಲ್ಲಿದ್ದುಕೊಂಡೇ ಕವಿಗರಸು ಗಿರಸುಗಳ ಭಯವಿಲ್ಲ ಎಂದು ರಾಜಪ್ರಭುತ್ವವನ್ನು ಧಿಕ್ಕರಿಸಿ ನಡೆದ ಕವಿಯ ನೈತಿಕ ಸ್ಥೈರ್ಯ ಸರ್ವಕಾಲಿಕವೂ ಮಾನ್ಯವೂ ಆದುದಾಗಿದೆ. ಇಲ್ಲಿ ಸಂದರ್ಭ ಸ್ವಾರಸ್ಯಕ್ಕೆ ಬಂದಿರುವ ಸಾಲುಗಳನ್ನು ತಿಳಿಸ್ತೇನೆ. ತೊಲಗಿತು ನಿನ್ನೆಯ ನಾಯ್ಪಾಡು, ಸರಿಯಾಗಿ ನೋಡ್ಕೊಳ್ಳಿ ಅದನ್ನು, ಅದು ಸಂದರ್ಭ ಸ್ವಾರಸ್ಯಕ್ಕೆ ಕೇಳಿರುವಂತಹ ಒಂದು ಪ್ರಶ್ನೆ. ತೊಲಗಿತು ನಿನ್ನೆಯ ನಾಯ್ಪಾಡು, ಇನಿದು ದೀಟಕು ನಿನ್ನಯ ತಾಯ್ನಾಡು, ನಿನ್ನದೇ ನೆಲ ನಿನ್ನದೇ ಹೊಲ, ನಿನ್ನದೇ ಕಾಣ್ ನಿನ್ನದೇ ಬಾನ್, ನಿನ್ನದೇ ನುಡಿ ನಿನ್ನದೇ ಗುಡಿ, ನಿನ್ನದೇ ಹೊಳೆ ನಿನ್ನದೇ ಬೆಳೆ, ನಿನಗಾಗಿಯೇ ನಿನ್ನು ನಿನ್ನುವಿಗೆ ಇನ್ ಮೀಸಲ್ ನೀ ಬೆಳೆವ ಬೆಳೆ, ನಿನಗಾಗಿಯೇ ನಿನ್ನೊಲುವಿಗೆ ಇನ್ ಮೀಸಲು ನೀ ಉಳುವ ಇಲೆ. ಈ ಒಂದು ಸಾಲು ಸಂದರ್ಭ ಸ್ವಾರಸ್ಯ ಪ್ರಶ್ನೆಯನ್ನು ಕೇಳ್ತಾರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಈ ಸಾಲುಗಳನ್ನು ನೀವು ಬರೆದು ಹೇಗೆ ಬರಿಬೇಕು ಸಂದರ್ಭ ಸ್ವಾರಸ್ಯಕ್ಕೆ ಅಂದರೆ, ಈ ಒಂದು ಸಾಲುಗಳನ್ನು ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಎನ್ನುವ ಕವಿತೆಯನ್ನು ಬರೆದವರು ಕುವೆಂಪು, ಕುವೆಂಪು ಅಂತ ಬರಿಬೇಕು. ಅಷ್ಟು ಬರೆದ ನಂತರ ವಿವರಣೆಯನ್ನು ಬರಿತಾ ಹೋಗಬೇಕು.
ಇಲ್ಲಿ ಈ ಒಂದು ಕವಿತೆಯ ಈ ಭಾಗ ಸಾಲುಗಳಲ್ಲಿ ನಿನ್ನದೇ ನಿನ್ನದೇ ಪದದ ಒಂದು ಉಚ್ಚಾರ ಆಗಿರ್ತದೆ ಎರಡು ಬಾರಿ. ಇದು ಸಾಮಾನ್ಯನು ಇನ್ನು ಮುಂದೆ ಯಾರ ಹಂಗಿಗೂ ಕೂಡ ಒಳಗಾಗಿ ಬದುಕಬೇಕಾಗಿಲ್ಲ, ಯಾರ ಹಂಗಿಗೂ ಕೂಡ ಬಾಳಬೇಕಾಗಿಲ್ಲ ಎಂಬುದರ ವಿವರಣೆಯಾಗಿರುವಂಥದ್ದು. ಜೀವದ ಹಂಗು ತೊರೆದು ನನ್ನದು ಇಳೆ, ನಾನು ಬೆಳೆಯುವ ಬೆಳೆ ನನ್ನದು ಎಂಬ ದೃಢಚಿತ್ತದ ಆತ್ಮೋಲ್ಲಾಸದ ಅಭಿಮಾನವನ್ನು ಹೊಂದಿ ಮುನ್ನುಗ್ಗಬೇಕು ಎಂಬ ಎಚ್ಚರಿಕೆಯ ಮಾತುಗಳನ್ನು ಕವಿ ಇಲ್ಲಿ ಹೇಳುತ್ತಿದ್ದಾರೆ. ಅಂದರೆ ಈ ಭೂಮಿ ನನ್ನದು, ಇಲ್ಲಿ ಯಾರ ಹಂಗಿಲ್ಲ, ಈ ಭೂಮಿ ನನ್ನದು, ಈ ಒಂದು ಬಿತ್ತನೆ ಮಾಡುವಂತಹ ಬೀಜ ನನ್ನದು, ಈ ಒಂದು ಹೊಲ ನನ್ನದು ಅಂದ ಮೇಲೆ ನಾನು ಯಾಕೆ ಬೇರೆಯವರ ಹಂಗಿನಲ್ಲಿರಬೇಕು? ಯಾವುದು ಕೂಡ ನಾನು ಹಂಗಿನಲ್ಲಿ ಇರದೆ ಹೊರಗೆ ಬನ್ನಿ, ನೀನು ಯಾವುದು ಹಂಗಲ್ಲಿಲ್ಲ ಎನ್ನುವಂಥದ್ದನ್ನು ಕವಿ ವಿವರಿಸ್ತಾ ಇದ್ದಾರೆ. ಯಾರ ಹಂಗಿಗೂ ನೀನು ಒಳಪಡಬೇಕಂತ ಇಲ್ಲ, ಯಾರ ಒಂದು ಹಂಗಿನ ಜೀವನದಲ್ಲಿ ನೀನು ಬಾಳ್ತಾ ಇಲ್ಲ. ಈ ಭೂಮಿಯೇ ನಿನ್ನದು, ಈ ಸರ್ವಸ್ವವು ನಿನ್ನದು ಅಂದ ಮೇಲೆ ಯಾಕೆ ಇನ್ನೊಬ್ಬರ ಹಂಗಿನಲ್ಲಿ ಜೀವನ ಮಾಡಬೇಕು ಎನ್ನುವಂಥ ಮಾತು ವಿವರಿಸ್ತಾ ಇದ್ದಾರೆ. ತೊಲಗಿತು ನಿನ್ನೆಯ ನಾಯ್ಪಾಡು, ಇನ್ನಿದು ದಿಟಕು ನಿನ್ನಯ ತಾಯ್ನಾಡು. ನಾಯ್ಪಾಡು ಹೋಯಿತು ನಿನ್ನದು, ಬಿಟ್ಟು ಬಿಡು ಅದನ್ನು, ಈ ತಾಯ್ನಾಡು ನಿನ್ನದು, ನೀನು ಬದುಕು ತೋರಿಸಬೇಕು ಎನ್ನುವಲ್ಲಿ ಸಾಮಾನ್ಯನ ಹಂಗಿನ ನಾಯಿಪಾಡಿನ ಬದುಕಿಗೆ ಅಂತ್ಯವನ್ನು ಸೂಚಿಸ್ತಾ ಇದ್ದಾರೆ. ಇಲ್ಲಿ ಕವಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಜೀವನದ ಈ ಒಂದು ನಾಯಿಪಾಡಿನ ಬದುಕಿಗೆ ಅಂತ್ಯವನ್ನು ಸೂಚಿಸ್ತಾ ಇದ್ದಾರೆ ಕವಿ. ನಿಜವಾಗಿಯೂ ನೀನು ಇರುವಂಥದ್ದು ನಿನ್ನ ತಾಯಿನಾಡಿನಲ್ಲಿ, ಇದು ನಮ್ಮ ತಾಯಿನಾಡು ಎಂಬ ಹೆಮ್ಮೆಯ ಭಾವನೆ ನಿನ್ನಲ್ಲಿರಬೇಕು. ಹೆಮ್ಮೆಯ ಭಾವನೆ ಮೂಡುವಂತಾದರೆ ಈ ಒಂದು ನೆಲ, ಹೊಲ, ಕಾನು, ಭಾನು, ನುಡಿ, ಗುಡಿ, ಹೊಳೆ, ಬೆಳೆ ಎಲ್ಲ ಕೂಡ ನಿನಗಾಗಿಯೋ ಇನ್ನು ಮುಂದೆ ಇವೆ, ನನಗಾಗಿ ಎಂಬ ಭಾವನೆ ನಮ್ಮಲ್ಲಿರಬೇಕು. ಇವೆಲ್ಲವೂ ನಿನಗಾಗಿಯೇ, ನಿನ್ನೊಲುವಿಗಾಗಿಯೇ, ನಮ್ಮ ಖುಷಿಗಾಗಿಯೇ ಮೊಳೆಯಬೇಕು ಎಂಬ ಒಂದು ಕವಿಯ ಸಂಭ್ರಮದ ನುಡಿಗಳು ಮೈ ಮರೆತವರಿಗೂ ಕೂಡ ರೋಮಾಂಚನ ಹುಟ್ಟಿಸುವಂಥದ್ದು. ಇನ್ನು ನೀ ಬೆಳೆವ ಬೆಳೆ ನಿನಗೆ ಮೀಸಲು, ನೀವು ಉಳುವ ಭೂಮಿ ನಿನಗೆ ಎಂಬ ಜಾಗೃತ ಪ್ರಜ್ಞೆಯ ಮಾತುಗಳು ಚಾರಿತ್ರಿಕ ಸಂಗತಿಗಳನ್ನು ಸಾಕ್ಷಿಯಾಗಿಕೊಂಡು ಹೇಳಿದಂತಿದೆ. ಇನ್ನು ರೈತ ಬಿತ್ತಿ ಬೆಳೆದುದರನ್ನು ಕಿತ್ತು ತಿನ್ನುವ ಕಿರಾತಕರಿರುವುದಿಲ್ಲ, ಬೆಳೆದದ್ದೆಲ್ಲ ಅವನಿಗೆ. ಆತ ನಿಷ್ಠೆಯಿಂದ ಶ್ರದ್ಧೆಯಿಂದ ದಿನವಿಡೀ ದುಡಿದು ಉತ್ತು ಬಿತ್ತಿ ತೆಗೆದ ಫಸಲಿನ ಪಾಲೆಲ್ಲವೂ ಕೂಡ ಅವನದೇ ಎಂಬ ಭಾವನೆಯ ನುಡಿಗಳಲ್ಲಿ ಗಣರಾಜ್ಯವಾದ ಭಾರತ ಶ್ರೀ ಸಾಮಾನ್ಯನ ಪಾಲಿಗೆ ಸ್ವರ್ಗವೇ ಆಗಿ ಪರಿಣಮಿಸುತ್ತದೆ ಎಂದು ಕವಿಯವರು ವಿವರಿಸುತ್ತಿದ್ದಾರೆ.
ಇತಿಹಾಸದ ಉದ್ದಕ್ಕೂ ಹೆಸರಿನ ಆಸೆಗೆ, ಕೀರ್ತಿಯ ಪ್ರತಿಷ್ಠೆಗೆ ಸಾಕಷ್ಟು ಸಂಘರ್ಷಗಳು ನಡೀತಾ ಇದೆ ಈ ಒಂದು ಸಮಾಜದಲ್ಲಿ. ಅದರಿಂದ ಭಗವಂತನೇ ಸಾಮಾನ್ಯನು, ಸರ್ವೋತ್ತಮನು ಎಂದು ತಿಳಿದು ಸಮಾಜ ಕಾರ್ಯವನ್ನು ಕೈಗೊಳ್ಳಬೇಕೆಂಬ ಆಶಯವನ್ನು ಕವಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದಿನ ಹೆಸರಿನ ಆಸೆಗೆ, ಕೀರ್ತಿಯ ಬೆನ್ನಿಗೆ ಬಿದ್ದು ಏನೆಲ್ಲ ಅನಾಹುತಗಳು ನಡೆದಿವೆ ಎಂಬುದು ನಮಗೆ ತಿಳಿದಿದೆ. ಆದರೆ ನಾವು ಶ್ರೀ ಸಾಮಾನ್ಯರು ಹೆಸರಿನ ಆಸೆಗೆ ಜೀವವನ್ನು ನೋಯಿಸಲಾರೆವು, ಕೀರ್ತಿಯ ಚಟಕ್ಕೆ ಬಿದ್ದು ಯಾರ ಬದುಕನ್ನು ಹೆಬ್ಬಾವಿನಂತೆ ನುಂಗಲಾರೆವು ಎಂಬ ಭರವಸೆಯ ನುಡಿಗಳನ್ನು ಸ್ವತಂತ್ರ ಭಾರತದ ಸಾಮ್ರಾಜ್ಯ ಮೆರೆಸುತ್ತದೆ ಎಂದು ಕವಿಯ ನಂಬಿಕೆಯಾಗಿದೆ. ಯಾಕಂದರೆ ಸಾಮಾನ್ಯರಾದ ನಮಗ್ಯಾರಿಗೂ ಕೂಡ ಶಾಶ್ವತ ಹೆಸರಿನ ಗರ್ವ ಬೇಕಾಗಿಲ್ಲ. ಸರ್ವ ಸಮಾನತೆಯಲ್ಲಿ ಅಂಜಿಕೆಯೂ ಇರದು, ಅಂಜುವುದು ಕೂಡ ಬೇಡ. ಏಕೆಂದರೆ ಇಲ್ಲಿ ಸಾಮಾನ್ಯನೇ ಸರ್ವೋತ್ತಮ, ಇಲ್ಲಿ ಸಾಮಾನ್ಯನೇ ಭಗವಂತ. ಆದ್ದರಿಂದ ಈ ಸಮಾಜದಲ್ಲಿ ಹೆಸರಿನ ಕೀರ್ತಿಯ ಆಸೆಯ ಅಹಂ ಅಳಿಯಬೇಕಾದದ್ದು ಅನಿವಾರ್ಯವಾಗಿದೆ. ನಶ್ವರವಾದ ಕೀರ್ತಿಗೆ ಶಾಶ್ವತ ಬದುಕನ್ನು ಬಲಿಕೊಡುವುದು ತುಂಬ ಅಪಾಯಕಾರಿಯಾದದ್ದು. ಮಿಥ್ಯವರ್ಗದ ಅಹಂಕಾರವನ್ನು ಮೆಟ್ಟ ನಿಲ್ಲುವ ನಾವೇ ಸುಖಿಗಳು. ಬದುಕನ್ನು ಕಟ್ಟಿಕೊಳ್ಳುವ ನಾವು ಹೆಸರಿಲ್ಲದ ಸಾಲಿಗೆ ಹಿಂಜರಿಯುವುದಿಲ್ಲ, ಅಂಜುವುದಿಲ್ಲ ಎಂಬುದನ್ನು ಕವಿ ಮನಗಾಣಿಸುತ್ತಾರೆ. ವರ್ಗ ತಾರತಮ್ಯತೆ, ವೃತ್ತಿ ತಾರತಮ್ಯತೆಯ ಬೇಡ ಬೇಡ ಬೇಡ, ಇಲ್ಲಿ ಸಲ್ಲುವುದಿಲ್ಲ. ವರ್ಗ ತಾರತಮ್ಯ ಮಾಡುವಂಥದ್ದಿರಲಿ, ವೃತ್ತಿಯ ತಾರತಮ್ಯವನ್ನು ಮಾಡುವಂಥದ್ದಿರಲಿ, ಈ ಯಾವ ಭೇದವೂ ಕೂಡ ಇಲ್ಲಿ ಸಲ್ಲುವುದಿಲ್ಲ. ಎಲ್ಲರೂ ಎಲ್ಲದಕ್ಕೂ ಕೂಡ ಮಾನ್ಯರು. ಅದರ ಹೊರತಾಗಿ ಪತ್ರಿಕೆಗಳು ಹೊತ್ತಿಸುವ ಪ್ರಖ್ಯಾತಿ ಎಂಬ ಹುಲ್ಲಿನ ಬೆಂಕಿಯ ಕಾಂತಿಗೆ ನಾವು ವಿಭ್ರಾಂತರಾಗುವುದಿಲ್ಲ. ಹೆಸರಿನ ಭ್ರಾಂತಿ, ವಿಭ್ರಾಂತಿ ಹುಲ್ಲಿನ ಬೆಂಕಿಯಷ್ಟೇ ಕ್ಷಣಿಕ. ಅದರ ಕಾಂತಿ ಏನಿದ್ದರೂ ನಶ್ವರತೆಯ ಸಂಕೇತವೇ ಹೊರತು ಶಾಶ್ವತ ನೆಲೆಯ ಬೆಳಕಿನ ರೀತಿಯದ್ದಲ್ಲ. ಹಾಗಾಗಿ ಈ ಒಂದು ಖ್ಯಾತಿಯೇ ಸಾಮಾನ್ಯರ ಶ್ರೀಮನ್ ಮಾರ್ಗಂ ಎಂಬುದು ಕವಿಯ ಒಂದು ಸ್ಪಷ್ಟೋಕ್ತಿ. ಸಾಮಾನ್ಯರ ಬದುಕಿನ ಔನ್ನತ್ಯದ ಎಲ್ಲೆಯನ್ನು ಗುರುತಿಸುತ್ತಾರೆ. ಈ ನೆಲದ ಮೇಲೆ ಹುಟ್ಟಿನಿಂದ ಸಾವಿರಾರು ಋಷಿಮುನಿಗಳು ಧರ್ಮದ ಸೋಗಿನಲ್ಲಿ ಅನೇಕ ದುರ್ವರ್ತನೆಗಳನ್ನು ಎಸಗಿ ಈ ನೆಲವನ್ನು ಅಪವಿತ್ರಗೊಳಿಸಿದ್ದಾರೆ. ಈ ಎಲ್ಲ ಮಂತ್ರಗಳು ಸ್ವಾರ್ಥಕ್ಕೆ, ಹುನ್ನಾರಗಳಿಗೆ ಬಳಕೆಯಾಗಿವೆ ಎಂಬುದನ್ನು ಮನಗಾಣಿಸಿರುವ ಕವಿ ಮರೆ ಮೋಸದ ಬೂಟಾಟಿಕೆಗಳನ್ನು, ಧರ್ಮದ ಸೋಗಿನಲ್ಲಿ ಮಾಡಿದ ಜನರನ್ನು ಇನ್ನೂ ನಂಬದೆ ಧಿಕ್ಕರಿಸಬೇಕೆಂಬುದನ್ನು ಅವರು ಸೂಚಿಸ್ತಾ ಇದ್ದಾರೆ. ಮತಿ ಮೋಸದ ಬೂಟಾಟಿಕೆಗೀದೋ ಮರ್ದನ ಧರ್ಮಂ, ಧರ್ಮದ ಸೋಗಿನ ದುರ್ಲಾಭಕ್ಕೆ ಕೋ ಧಿಕ್ಕಾರದ ಶಮನಂ ಮೇನ್ ಬಲಭೇಷಜ ವಮನಂ ಎನ್ನುವುದರಲ್ಲಿ ಅವರು ಹೇಳ್ತಾ ಇರುವಂತಹ ಒಂದು ವಿವರಣೆ. ಈ ರೀತಿಯಾಗಿ ಕವಿಯವರು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ವಿವರಿಸ್ತಾ, ಒಮ್ಮೆಲೆ ನುಗ್ಗಿದ ಪ್ರವಾಹ ಶಾಶ್ವತವಾದ ಹರಿವಲ್ಲ, ಅದು ಮಳೆ ನಿಂತ ಮೇಲೆ ನದಿ ಬತ್ತಿದೊಡನೆ ಸೊರಗುತ್ತದೆ. ಅದರ ಹನಿ ಹನಿ ಕೂಡಿ ಹುಟ್ಟಿದ ಝರಿ ನಿತ್ಯ ನಿರಂತರ. ಅಂತಹ ಜನಶಕ್ತಿಯ ಜಾಗೃತಿಗಾಗಿ ಬುಡಮಟ್ಟದಿಂದ ಸಮಾಜವನ್ನು ಎಚ್ಚರಿಸುವುದು ಕುವೆಂಪು ಅವರ ಬರವಣಿಗೆಯ ಉದ್ದೇಶ. ಇದೇ ಈ ಪ್ರಜ್ಞೆಯ ಪ್ರತೀಕ. ಪ್ರಸ್ತುತ ಕವಿತೆಯಲ್ಲಿ ಉದ್ದಕ್ಕೂ ನಿನಾದಿಸುತ್ತದೆ. ಸರ್ವೋದಯ ನವ ಸಮಾಜದ ನಿರ್ಮಾಣಕ್ಕೆ ಗಾಂಧೀಜಿಯವರು ಕೊಟ್ಟ ದೀಕ್ಷಾ ಮಂತ್ರ. ಇದನ್ನು ಕುವೆಂಪು ಯುಗ ಮಂತ್ರವಾಗಿ ಸ್ವೀಕರಿಸಿದರು. ಸರ್ವ ಸಮಾನತೆಯ ಸಮಾಜಕ್ಕೆ ಅದನ್ನು ಬೋಧಿಸಿದರು. ಅದರ ಅಡಿಗಲ್ಲ ಮೇಲೆ ನವ ಸಮಾಜ ನಿರ್ಮಾಣವಾಗಬೇಕೆಂದು ಆಶಿಸಿದರು. ಈ ದೃಷ್ಟಿಯಿಂದ ಕವಿತೆಯ ಈ ಕೊನೆಯ ಸಾಲುಗಳು ಗಮನಾರ್ಹವಾಗಿರುವಂಥದ್ದು. ಸರ್ವೋದಯವೆಮ್ಮಯ ಗುರು ದೀಕ್ಷಾ ಮಂತ್ರಂ ಸರ್ವ ಪ್ರೇಮಜ ಸಮತಾಭಾವಂ ಶಿಕ್ಷಾತಂತ್ರಂ ಸರ್ವ ಸಮರ್ಪಣ ಯೋಗ ಮರ್ಮಂ ಬೋಧಿಪ ನಿತ್ಯ ನಿರಂತರ ಕರ್ಮಂ ಸಾಧಿಪ ಲೀಲಾ ನಂದನದ ಧರ್ಮಂ ರಕ್ಷಾಯಂತ್ರಂ ಶ್ರೀ ಸಾಮಾನ್ಯರು ನಾವು ಓ ಬನ್ನಿಂ ಸಾಮಾನ್ಯರ ಪೂಜೆಗೆ ದೀಕ್ಷೆಯ ಕೊಳ್ಳಿಂ ನೀವು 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 ಎಂಬುದು. ನೀವು ಎನ್ನುವಂಥದ್ದು, ಓ ಬನ್ನಿಂ ನೀವು ನೀವು ಎಂಬುದನ್ನು ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರುವಂತಹ ವಿಚಾರ. ಸರ್ವ ಸಮಾನತೆಯ ಸಮಾಜ ಕಟ್ಟುವುದಕ್ಕೆ ಎಲ್ಲರೂ ಬನ್ನಿ, ಸಾಮಾನ್ಯರ ದೀಕ್ಷೆಯನ್ನು ಕೈಗೊಂಡು ಒಟ್ಟುಗೂಡಿ ಮುನ್ನಡೆಯಬೇಕು ಎಂಬುದನ್ನು ಇಲ್ಲಿ ಕವಿತೆ ಅಲ್ಲಿ ಹೇಳುವಂಥದ್ದು. ಸಾಮಾನ್ಯರ ಬದುಕಿನ ಅಭಿವೃದ್ಧಿಗೆ ಸರ್ವೋದಯ ಯುಗ ಮಂತ್ರವಾಗಬೇಕು, ಗುರು ಕೊಟ್ಟ ದೀಕ್ಷಾ ಮಂತ್ರವಾಗಬೇಕು. ಈ ದೀಕ್ಷಾ ಮಂತ್ರವನ್ನು ಸರ್ವ ಸಮರ್ಪಣ ಭಾವದಿಂದ ಮತ್ತು ಸರ್ವ ಪ್ರೇಮಜ ಸಮತಾಭಾವದಿಂದ ಸ್ವೀಕರಿಸಿದಾಗ ಮಾತ್ರ ಯುಗ ಮಂತ್ರ ತಾರಕ ಮಂತ್ರವಾಗಬಲ್ಲದು, ಧರ್ಮ ಮಂತ್ರವಾಗಬಲ್ಲದು, ಕರ್ಮ ಮಂತ್ರವಾಗಬಲ್ಲದು. ಸರ್ವೋದಯವೇ ಸ್ವಾತಂತ್ರ್ಯದ ಶ್ರೀತಂತ್ರವಾಗಿ ಭಾರತದ ಹೊಸ ಬಾಳಿನ ಗೀತೆಯಾಗಿ ನಿರ್ಮಾಣವಾಗುತ್ತದೆ.
ಇಲ್ಲಿ ಇವರು ಕವಿಯವರು ಸಾಮಾನ್ಯತೆ ಭಗವಂತನ ರೀತಿ ಎಂಬ ಕಲ್ಪನೆ ವಿನೂತನವಾಗಿ ಮೂಡಿ ಬಂದಿರುವಂಥದ್ದನ್ನು ಕಾಣ್ಬೋದು. ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆಯಲ್ಲಿ ಕವಿತೆಯಲ್ಲಿ ಬಂದಿರುವಂತಹ ಅರ್ಥಗಳನ್ನು ನೋಡುವ. ಕೆಲವೊಂದು ಅರ್ಥಗಳು ಪದೇ ಪದೇ ಬಂದಿರುವಂತಹ ಅರ್ಥಗಳು. ದೀಕ್ಷೆ ಅಂದರೆ ವ್ರತವನ್ನು ಕೈಗೊಳ್ಳುವುದು, ಗರ್ವ ಅಂದರೆ ಅಹಂಕಾರ, ಸರ್ವೋದಯ ಎಲ್ಲರ ಉದ್ಧಾರ ಪ್ರಗತಿ, ಕಮ್ಮಾರ ಕಬ್ಬಿಣದ ಕೆಲಸ ಮಾಡುವವ ಕಮ್ಮಾರ, ಚಮ್ಮಾರ ಚರ್ಮದ ಕೆಲಸ ಮಾಡುವವರು, ಕಾಯಕ ಅಂದರೆ ಕೆಲಸ, ಅಹಮಿಕೆ ಅಂದರೆ ನಾ ಮುಂದು ತಾ ಮುಂದು ಎಂಬುವ ನುಗ್ಗಾಟ, ಜೋಜ್ಯ ಅಂದರೆ ಸವಿಯೂಟ, ಮೃಷ್ಟಾನ್ನ ಭೋಜನ, ತರತಮ ಅಂದರೆ ಮೇಲು ಕೀಳು, ಲೌಕಿಕ ರಾಜ್ಯ ಅಧಿಕೃತವಾಗಿ ಯಾವುದೊಂದು ಧರ್ಮವನ್ನು ಒಪ್ಪಿಕೊಳ್ಳದ ಅಥವಾ ಎಲ್ಲವನ್ನು ಸಮಾನವಾಗಿ ಕಾಣುವ ರಾಷ್ಟ್ರ, ಕೈಗಾರ ಕೈ ಕೆಲಸ, ದಿಟ್ಟನೆ ನೆಟ್ಟನೆ, ದಿಟ ಅಂದರೆ ನಿಜ, ಒಲವು ಪ್ರೀತಿ, ಇಳೆ ಅಂದರೆ ಭೂಮಿ, ಇಳೆ ಭೂಮಿ, ಕಾನ್ ಅಂದರೆ ಕಾಡು, ಬಾನ್ ಅಂದರೆ ಆಕಾಶ, ಬಾನ್ ಅಂದರೆ ಆಕಾಶ, ತಿಮಿರ ಅಂದರೆ ಕತ್ತಲೆ. ತುಂಬ ಸಲ ಬಂದಿದೆ ತಿಮಿರ ಎನ್ನುವಂಥ ಅರ್ಥ. ತಿಮಿರ ಅಂದರೆ ಕತ್ತಲೆ, ಕುನಿ ಅಂದರೆ ಮುದುಡು, ವಕ್ಷ ಅಂದರೆ ಎದೆ, ಹವ್ಯಾಸ ಅಂದರೆ ಅಭ್ಯಾಸ, ಮಿಥ್ಯೆ ಅಂದರೆ ಸುಳ್ಳು, ಪ್ರಖ್ಯಾತಿ ಅಂದರೆ ಪ್ರಸಿದ್ಧ, ಪುಲ್ವೆಂಕಿ ಹುಲ್ಲಿನ ಬೆಂಕಿ, ಮರ್ದನ ಪುಡಿ ಮಾಡುವುದು, ಮರ್ಮ ಅಂದರೆ ರಹಸ್ಯ, ಭೇಷಜ ಔಷಧ, ವಮನ ಅಂದರೆ ವಾಂತಿ, ವಮನ ಅಂದರೆ ವಾಂತಿ, ಕರ್ಮ ಅಂದರೆ ಕಾರ್ಯ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ತೊಲಗಿತು ನಿನ್ನೆಯ ನಾಯ್ಪಾಡು ಎನ್ನುವಂತಹ ಪ್ರಶ್ನೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವ ಸಂದರ್ಭ ಸ್ವಾರಸ್ಯದ ಪ್ರಶ್ನೆ. ಅವರು ಕೊಟ್ಟಿರುವಂತಹ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಒಂದೆರಡು ಬಾರಿ ಓದ್ಕೊಂಡು ಅದು ಯಾವ ಪದ್ಯದಿಂದ ಬಂದಿದೆ, ಯಾವ ಕವಿತೆಯಿಂದ ಬಂದಿದೆ, ಕವಿಯ ಹೆಸರನ್ನು ಕೂಡ ತಿಳ್ಕೊಳ್ಳಿ. ಇದರಿಂದಲೇ ಅವರು ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೇಳುವಂಥದ್ದು. ಇನ್ನು ಈ ಒಂದು ಕವಿತೆಯ ಸಾರಾಂಶ ಯಾವ ರೀತಿಯಲ್ಲಿದೆ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತ ಆರರಂದು ಭಾರತ ರಿಪಬ್ಲಿಕ್ ದೇಶವಾಗಿ ರೂಪುಗೊಂಡ ಸಂದರ್ಭದಲ್ಲಿ ಶ್ರೀ ಸಾಮಾನ್ಯನನ್ನು ಸರ್ವೋತ್ತಮನೆಂದು ಪರಿಗಣಿಸಿ ಬರೆದ ಪದ್ಯವಿದು. ಐದು ಭಾಗಗಳಲ್ಲಿ ಕವಿತೆಯ ವಸ್ತು ವಿಷಯ ಹರಡಿಕೊಂಡಿದೆ. ಸರ್ವೋದಯದ ಮೂಲಕ ಮನುಷ್ಯತ್ವದ ಏಕತೆಯನ್ನು ಸಾಧಿಸಬೇಕೆಂಬ ಹಂಬಲದ ಕಾಳಜಿಗಳು ಸಾಮಾಜಿಕವಾಗಿ ಸಫಲತೆಗೊಳ್ಳಬೇಕೆಂಬ ಆಶಯ ಕವಿಯದು. ಈ ಕಾರಣಕ್ಕಾಗಿಯೇ ಸ್ವಾತಂತ್ರ್ಯೋತ್ತರ ಭಾರತದ ಸಾಮಾನ್ಯ ಜನಸಮುದಾಯವನ್ನು ಶ್ರೀ ಸಾಮಾನ್ಯರೆಂದು ಗೌರವದಿಂದ ಕರೆಯುತ್ತಾರೆ.
ಸಾಮಾನ್ಯತೆಯೊಂದಿಗೆ ತಮ್ಮನ್ನು ಕೂಡ ಸಮೀಕರಿಸಿಕೊಂಡು ಈಗಾಗಲೇ ಶ್ರೇಷ್ಠರೆಂದು ಪ್ರತಿಷ್ಠಾಪಿಸಿಕೊಂಡಿರುವ ಸಮುದಾಯವನ್ನು ಅಪಮೌಲ್ಯಗೊಳಿಸಿ ಸಾಮಾನ್ಯತೆಯನ್ನು ಅರ್ಥಪೂರ್ಣವಾಗಿ ಉದಾತ್ತೀಕರಿಸಿ ಚಿತ್ರಿಸಿಕೊಡುವ ಬಗೆ ಕವಿತೆಯಲ್ಲಿ ಅನನ್ಯವಾಗಿದೆ. ಮಿಸ್ಟರ್ ಕಾಮನ್ ಮ್ಯಾನ್ ಎಂಬುದಕ್ಕೆ ಸಂವಾದಿಯಾದ ಶ್ರೀಸಾಮಾನ್ಯವೆಂಬ ಅಪರೂಪದ ಹೊಸ ಪದವನ್ನು ಕವಿ ಇಲ್ಲಿ ಟಂಕಿಸಿ ಚಲಾವಣೆಗೆ ಬಿಟ್ಟಿದ್ದಾರೆ. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೌಹಾರ್ದತೆಗಳನ್ನು ಆಧರಿಸಿದ ಇಂದಿನ ಯುಗಧರ್ಮವಾದ ಸರ್ವೋದಯ ತತ್ವವನ್ನು ಈ ಕವನದಲ್ಲಿ ವಿಶಿಷ್ಟವಾದ ರೀತಿಯಲ್ಲಿ ಬಣ್ಣಿಸಲಾಗಿದೆ. ಸರ್ವರಿ ನೆನಗೆ ಸರ್ವರಿಗೆನಿಂ ಸರ್ವರಿಗಾಗಿಯೇ ಸರ್ವಂ ಎಂಬುದನ್ನು ಕವನದ ಉದ್ದಕ್ಕೂ ಬೇರೆ ಬೇರೆ ಭಾವರೀತಿಗಳಲ್ಲಿ ಕವಿ ವರ್ಣಿಸಿರುವ ರೀತಿ ವಿನೂತನವಾಗಿದೆ. ಕುವೆಂಪು ಅವರ ಪ್ರಖರ ಸಾಮಾಜಿಕ ಪ್ರಜ್ಞೆಯ ದ್ಯೋತಕ ಈ ಕವಿತೆ ಎನ್ನಬಹುದಾಗಿದೆ. ಇವಿಷ್ಟು ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯಲ್ಲಿ ಬರುವಂತಹ ವಿಚಾರಗಳು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನು ಇನ್ನಷ್ಟು ಕವಿತೆಗಳ ವಿವರಣೆಯೊಂದಿಗೆ, ಸಾರಾಂಶದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.